Shivamogga Hole bus ನಿಲ್ದಾಣದ ಸೇತುವೆ 145 ವರ್ಷದ ಇತಿಹಾಸ ಹೊಂದಿದೆ. 145 ವರ್ಷದ ಹಳೆಯ ಸೇತುವೆಯಾಗಿದ್ದಕ್ಕೆ ವಯಸ್ಸಾಗಿದೆ. ಈ ಸೇತುವೆಯನ್ನ ಕೆಡವಿ ಹೊಸ ಸೇತುವೆ ನಿರ್ಮಾಣವಾಗಬೇಕಿದೆ. 2019ರಲ್ಲಿ ತುಂಗಾ ನದಿಯಲ್ಲಿ ಹರಿದ 1 ಲಕ್ಷಕ್ಕೂ ಹೆಚ್ಚು ಟಿಎಂಸಿ ನೀರಿನ ವೇಗಕ್ಕೆ ಸೇತುವೆಯ ಅಪ್ರೋಚ್ ರಸ್ತೆ ಡ್ಯಾಮೇಜ್ ಆಗಿದೆ. ಈ ಸೇತುವೆ 16 ಕಾಲುವೆಗಳಿವೆ ಮತ್ತು 5 ಮತ್ತು 6ನೇ ಕಾಲಿನ ಬಳಿ ಡ್ಯಾಮೇಜ್ ಆಗಿರೋದ್ರಿಂದ ವಾಹನಗಳ ಸಂಚಾರವನ್ನ ನಿಷೇಧಿಸಲಾಗಿತ್ತು. ಸ್ವಲ್ಪ ದಿನಗಳ ನಂತರ ಲಘು ಮತ್ತು ದ್ವಿಚಕ್ರ ವಾಹನಗಳಿಗೆ ಅವಕಾಶ ಮಾಡಿಕೊಟ್ಟು ಭಾರಿ ಮತ್ತು ಬಸ್ ಹಾಗೂ ಲಾರಿಗಳ ವಾಹನಗಳ ಸಂಚಾರವನ್ನ ಡೈವರ್ಟ್ ಮಾಡಲಾಗಿತ್ತು. ಈಗ ಶಿವಮೊಗ್ಗದಲ್ಲಿ ವಾಹನಗಳ ದಟ್ಟಣೆ ಹೆಚ್ಚಾಗಿದೆ. ಬೆಕ್ಕಿನ ಕಲ್ಮಠದ ಎದುರಿಗೆ ಸೇರುವ ಮಾರ್ಗ ಅತಿ ಹೆಚ್ಚು ಅಪಘಾತಗಳನ್ನು ಕಾಣಲು ಶುರು ಮಾಡಿದೆ. ಈ ಹಿನ್ನೆಲೆಯಲ್ಲಿ ಶಾಸಕ ಚನ್ನಬಸಪ್ಪ ಈ ಸೇತುವೆ ನಿರ್ಮಾಣಕ್ಕೆ ಪಿಡಬ್ಲ್ಯೂಡಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಲು ಶುರು ಮಾಡಿದ್ರು. 2023ರಿಂದ ಶಾಸಕರು ಸಚಿವರ ಭೇಟಿ ಹಿನ್ನೆಲೆಯಲ್ಲಿ ಇಂದು ಶಿವಮೊಗ್ಗಕ್ಕೆ ಖಾಸಗಿ ಕಾರ್ಯಕ್ರಮಕ್ಕೆ ಭೇಟಿ ನೀಡಿದ ಸಚಿವರನ್ನ ಶಾಸಕ ಚನ್ನಬಸಪ್ಪ ಸೇತುವೆ ಪರಿಶೀಲನೆಗೆ ಕರೆದುಕೊಂಡು ಬಂದಿದ್ದಾರೆ. ಸಚಿವರ ಭೇಟಿಯ ಬಗ್ಗೆ ಶಾಸಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. 300 ಮೀಟರ್ ಉದ್ದದ ಸೇತುವೆಗೆ ಮತ್ತೊಮ್ಮೆ ಎಕ್ಸ್ಪರ್ಟ್ ಕಮಿಟಿಯನ್ನ ಶಿವಮೊಗ್ಗಕ್ಕೆ ಕಳುಹಿಸುವುದಾಗಿ ಭರವಸೆ ನೀಡಿ 40 ಕೋಟಿ ವೆಚ್ಚದ ಸೇತುವೆ ನಿರ್ಮಾಣಕ್ಕೆ ಗ್ರೀನ್ ಸಿಗ್ನಲ್ ಸಿಗಲಿದೆ ಎಂಬ ಭರವಸೆಯನ್ನ ಶಾಸಕರು ಹೊರಹಾಕಿದ್ದಾರೆ.
ಕ್ರಿಕೆಟ್ ಪಂದ್ಯಾವಳಿ ಉದ್ಘಾಟನೆ ಅಷ್ಟೇ, ಖಾಸಗಿ ಕಾರ್ಯಕ್ರಮ.
ಒಳ್ಳೆ ಬ್ಯಾಟಿಂಗ್ ಮಾಡ್ತಾಯಿದ್ದೀರಾ ಸರ್ ನೀವು?
ಹಾಂ, ನಾನು ಆಡ್ತೀನಿ, ನಾನು ಕ್ರಿಕೆಟ್ ಪ್ಲೇಯರ್, ಅದಕ್ಕೆ ಬಂದಿದ್ದು.
ಅಲ್ಲ ಸರ್, ಹೌದು ಸರ್, ರಾಜಕೀಯದಲ್ಲೂ ಒಳ್ಳೆ ಬ್ಯಾಟಿಂಗ್ ಮಾಡ್ತಿದ್ದೀರಿ.
ರಾಜಕೀಯ ಮಾಡಲೇಬೇಕು, ಬ್ಯಾಟಿಂಗ್ ಆಡಲೇಬೇಕು.
ಹಾಂ ಸರ್.
ಗೂಗ್ಲಿ ಹೋಗಿದೆ, ಸಕ್ಸಸ್ ಆಗೋಲ್ಲ.
ಹಾಂ,
ಅಲ್ಲ, ಟ್ರೋಫಿ ಎತ್ತುತ್ತೀರಾ ಸರ್ ಹಂಗೆ?
ಅಲ್ಲೇ ನೋಡೋಣ, ಅವಕಾಶ ಬಂದಾಗ ನೋಡೋಣ ಅದಕ್ಕೆ.
ಹಾಂ ಸರ್, ಉದ್ದೇಶ ನಿರೀಕ್ಷೆಯಲ್ಲಂತೂ ಇದ್ದೀರಾ ಸರ್?
ಅಲ್ಲ, ಎಲ್ಲರೂ ನಿಮ್ಮದೇ ಟ್ರೋಫಿ ಅಂತ ಹೇಳ್ತಾರೆ.
ಹಾಂ,
ನಿಮ್ಮದೇ
ಕಪ್ಪು ಈ ಸಲ ನಿಮ್ಮದೇ ಅಂತ.
ಇಲ್ಲ ಇಲ್ಲ, ನಾವು ಅದಕ್ಕೆ ಸಪೋರ್ಟ್ ಮಾಡಿದ್ವಿ ಅಷ್ಟೇ. ಈಗ ಅವರೇನೋ ಭಾಳ ಉತ್ಸಾಹದಿಂದ ಮಾಡ್ತಿದ್ದಾರೆ, ನಾವು ಬಂದು ಅದಕ್ಕೆ ಪ್ರೋತ್ಸಾಹ ಮಾಡೋದು ಅಷ್ಟೇ, ಮತ್ತು ಎನ್ಕರೇಜ್ ಮಾಡೋದು ಸ್ಪೋರ್ಟ್ಸ್ಗೆ ಉದ್ದೇಶ ಅಷ್ಟೇ.
ಅಲ್ಲ, ಈಗ ಕಪ್ಪು ನಿಮ್ಮದು KPCC ಪ್ರೆಸಿಡೆಂಟ್ಶಿಪ್ಪಿಗೋ ಅಥವಾ ಯಾವುದಕ್ಕೆ ಸರ್?
ಅದು ನೋಡೋಣ, ಅದು ಇನ್ನೂ ಅದು ದೊಡ್ಡ ಮ್ಯಾಚ್ ಇದೆ ಅದು.
ಅಲ್ಲ, ಜೊತೆಗೆ CM ಸ್ಥಾನದ ಒಂದು ಕಪ್ಪರೇ ಇದೆ.
ಇದು ಏ ಏ ಒಂದು ನಿಮಿಷ, ಒಂದು ನಿಮಿಷ, ಇದ್ರಿಂದ ಏನು ಪ್ರಯೋಜನ ಆಗೋಲ್ಲ.
ಅಲ್ಲ
ಇದ್ರ ಬಿಟ್ಟರೆ ಲೀಡ್ರ್ ಆಗ್ತೀರಿ ನೀವು.
ಸರ್, CM ಆಗೋ ನಿಟ್ಟಿನಲ್ಲಿ ಕಪ್ಪು ಬಗ್ಗೆ CM cup.
ಯಾವುದ್ರೆ? ಇಲ್ಲ ಇಲ್ಲ, ಅದೆಲ್ಲ ಮುಗಿದು ನಾನು ನಮ್ಮಂತಲ್ಲಿಲ್ಲ. ಕಪ್ ಯಾರು ಕೊಡಬೇಕು, ಯಾರು ಹಿಡ್ಕೋಬೇಕು ಅನ್ನೋದು ಡೆಲ್ಲಿಯಲ್ಲಿದೆ ಅದು. ಅಲ್ಲಿ ಕೇಳಿ ನೀವು ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಬರ್ಬೋದು.
ಏನು ಬಜೆಟ್ ನಂತರನಾ ಸರ್ ಈಗ?
ಅದು ಗೊತ್ತಿಲ್ಲ, ನೀವು ನೇರವಾಗಿ ಅದನ್ನ ಕೇಳಿದ್ರೆ ನಮಗೆ ಗೊತ್ತಿಲ್ಲಲ್ಲ. ಯಾರು ನೀವು ಏನು ತೆಗಿಬೇಕಂತ್ರ, ಇಡಬೇಕಂತ್ರ.
ಅಲ್ಲ, ನೀವು ಆಗ್ಬೇಕು ಅಂತ.
ಈಗ ನೀವೇ ಬಜೆಟ್ ನಂತರ ಅಂದರೆ ಅದನ್ನೇ ನೀವು ಡೆಲ್ಲಿಯಲ್ಲಿ ಕೇಳಬೇಕಿಲ್ಲ, ಬೆಂಗಳೂರಲ್ಲಿ ಕೇಳಬೇಕು. ಇದಕ್ಕೆ ಬೇರೆ ಸರಿಯಾದ ಉತ್ತರ ಸಿಗುತ್ತೆ.
ಸರ್, ಈಗ ಬಳ್ಳಾರಿ ಘಟನೆ ರಾಜ್ಯ ಸರ್ಕಾರಕ್ಕೆ ಒಂದು ರೀತಿಯ ಮುಜುಗರ, ಯಾಕೆಂದರೆ ಅಧಿಕಾರಿಗಳ ತಲೆದಂಡ, ಪರಿಸ್ಥಿತಿ ನಿಭಾಯಿಸಲು ಸರ್ಕಾರ ವಿಫಲ ಆಯಿತು ಅಂತ.
ಹೌದು, ಆಗಬಾರ್ದು, ಭಾಳ ಸಣ್ಣ ಘಟನೆ ಅದು, ಆಗಬಾರ್ದಿತ್ತು. ನೋಡೋಣ, ತನಿಖೆ ಮಾಡ್ತಿದ್ದಾರೆ ಪೊಲೀಸರು, ಮಾಡಿದ್ಮೇಲೆ ನೋಡೋಣ, ತಪ್ಪಿಸ್ತಾರೆ ಯಾರಂತಾರೆ, ಕ್ರಮ ಕೈಗೊಳ್ತಾರೆ.
ಅಲ್ಲ, ಆದರೂ ಕೂಡ ಅಲ್ಲಿ ಮ್ಯಾನೇಜ್ ಮಾಡ್ಬೋದಾಗಿತ್ತು ಅಂತ ಹೇಳ್ಬಿಟ್ಟು ಅಂತ ಮತ್ತೆ.
ಅದಕ್ಕೆ ಮತ್ತೆ ಸಸ್ಪೆಂಡ್ ಮಾಡಿದ್ರು ಅಧಿಕಾರಿಗಳನ್ನ. ಸಸ್ಪೆಂಡ್ ಮಾಡಲಿಕ್ಕೆ ಅದೇ ಕಾರಣ, ಮ್ಯಾನೇಜ್ ಮಾಡಬೋದಿತ್ತು, ಅವ್ರು ಸರಿಯಾಗಿ ಮಾಡ್ಲಾರ್ಕೆ ಇದು ದೊಡ್ಡ ಅನಾಹುತ ಆಗಿದೆ.
ಅಲ್ಲ, ಆದರೂ ಕೂಡ ವೈಯಕ್ತಿಕವಾಗಿ ತಗೊಂಡು ಈ ಮಟ್ಟಕ್ಕೆ ಹೋಗೋಷ್ಟು ಮಟ್ಟಿಗೆ ಒಂದು ಬೆಳೆದಿದೆ ಅಂದರೆ
ಅದು ಏನು ಮಾಡಲಿಕ್ಕಾಗಲ್ಲ, ಒಂದು ಸರಿ ಹಿಂಗೆ ಆಗುತ್ತೆ. ಆದರೂ ಕೂಡ ಪೊಲೀಸರು ನಿಯಂತ್ರಣ ಮಾಡಿದ್ದಾರೆ. ಈಗೇನಂತ ಅಲ್ಲಿ ವಾತಾವರಣ ತಿಳಿಯಾಗಿದೆ, ಕಾದು ನೋಡೋಣ.
ಈಗ BJPಯವ್ರದ್ದು ಆರೋಪ ಏನಂದರೆ ದ್ವೇಷ ಭಾಷಣದ ಕಾಯ್ದೆ ಜಾರಿಗೆ ತರ್ತಾ ಇದ್ದೀರಾ, ಈಗ ದ್ವೇಷ ಭಾಷಣನೇ ಮಾಡ್ಕೊಂಡು ಹೊರಟಿದ್ದಾರೆ ನಿಮ್ಮ ಶಾಸಕರೇ.
ನೋಡೋದಕ್ಕೆ ಹೇಳಿದ್ರೆ ಪೊಲೀಸರು ಅದಕ್ಕೆ ಆ್ಯಕ್ಟ್ ಮಾಡಬೇಕು. ಅದು ಪೊಲೀಸರ ಕೈಲಿದೆ. ಅದೇ ಹೇಳಿದೆ, ಪೊಲೀಸರು ತನಿಖೆ ಮಾಡಲಿ, ಯಾರು ತಪ್ಪಿಸ್ರಂತ ಬಂದ್ಮ್ಯಾಗ ನೋಡೋಣ.
ಸರ್, EVM ಬಗ್ಗೆ ಏನು ಕೇಳಿ ಬರ್ತಾ ಇತ್ತು, ಅದು ಒಂದು ವ್ಯತಿರಿಕ್ತವಾಗಿ ಒಂದು ಪರಿಣಾಮ, ಒಂದು ಫಲಿತಾಂಶ ಬರ್ತಿರೋಂಥದ್ದು.
ಕಾಂಗ್ರೆಸ್ಸಿಗೆ ತಿರುಗು ಬಾಣ ಆಗ್ತಾ ಇದೆ ಅಂತ.
ಯಾಕೆಂದರೆ ಅದು BJP ಹೇಳ್ತಾ ಇರೋದೇ, ಕಾಂಗ್ರೆಸ್ನವ್ರು ಏನು ಹೇಳ್ತಾ ಇರೋದಕ್ಕೆ ಸಪೋರ್ಟ್ ಇಲ್ಲ.
ನೋಡಿ, ಭಾಳ ಮಂದಿಗೆ ಅದ್ರ ಬಗ್ಗೆ ಕಲ್ಪನೆ ಇಲ್ಲ. ಕಾಂಗ್ರೆಸ್ ಮಾಡುವಂಥ ಏನು ಆರೋಪ ಇದೆ ಅದು ಎಲ್ಲರಿಗೂ ಗೊತ್ತಿಲ್ಲ. ಅದು ಗೊತ್ತಾದ ಮೇಲೆ ಅದ್ರ ಬಗ್ಗೆ ಅವರು ಕೂಡ ನಮ್ಮ ಪರವಾಗಿ ಬರ್ತಾರೆ ಅಂತ ತಿಳಿಸುವಂಥ ಪ್ರಯತ್ನ ಆಗ್ಬೇಕು ನಮ್ಮ ಪಕ್ಷದಿಂದ.
ಅಲ್ಲ, ಆದರೂ ಕೂಡ EVM ಬಗ್ಗೆ ವಿಶ್ವಾಸಾರ್ಹತೆ ಏನು ಪ್ರಶ್ನೆ ಮಾಡಿತ್ತಲ್ಲ, ಬಹುತೇಕ ಜನ ಅದ್ರ ಬಗ್ಗೆ ಒಲವು ವ್ಯಕ್ತಪಡಿಸಿರುವಂಥದ್ದು.
ಅದನ್ನೇ ಹೇಳಿದಿಲ್ಲ, ಅವ್ರಿಗೆ ಗೊತ್ತಿಲ್ಲ ಅದು. ಅವ್ರಿಗೆ ತಿಳುವಳಿಕೆ ಹೇಳುವಂಥ, ಅವ್ರಿಗೆ ಅದ್ರ ಬಗ್ಗೆ ಜಾಗೃತಿ ಮೂಡಿಸುವಂಥ ಪ್ರಯತ್ನ ಆದಾಗ ನಮ್ಮ ಪರವಾಗಿ ಬರ್ತಾರೆ.
ಈಗ ಹಲವಾರು ಮುಖಂಡರುಗಳು, ನಾಯಕರುಗಳು CBI ತನಿಖೆ ಆಗಬೇಕು ಬಳ್ಳಾರಿದು ಅಂತ ಹೇಳ್ತಾರೆ.
ಅಂಥದ್ದೇನು ಬಳ್ಳಾರಿ ಆಗುವಂಥ ಇನ್ನೂ ತನಿಖೆ ನಡೆದಿದೆ, ನೋಡೋಣ, ಇನ್ನೂ ಸ್ವಲ್ಪ ದಿವಸ ಹೋಗಲಿ. ನಂತರ ಅದ್ರ ಬಗ್ಗೆ ಸರ್ಕಾರ ಈಗಾಗಲೇ CODಗೆ ಕೊಡ್ತಾಯಿದೆ. ಕೊಟ್ಟ ಮ್ಯಾಗೆ ಅದರ ಪರಿಣಾಮ ನೋಡಿದ ಮ್ಯಾಗ ಮುಂದೆ ಅದ್ರ ಬಗ್ಗೆ ತೀರ್ಮಾನ ಸರ್ಕಾರ ಮಾಡುತ್ತೆ.
ಸರ್, ಈಗ ನರೇಗಾಗೆ ಪ್ರತ್ಯೇಕವಾಗಿ ಅಂದರೆ ಸರ್ಕಾರ, ಅದು ರಾಜ್ಯ ಸರ್ಕಾರ ಒಪ್ತಾ ಇಲ್ಲ, ಅದರ ಅಂಶಗಳನ್ನು ಕೈ ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅಂತ.
ಯಾವ್ದು ಅದು ಬಡವರ ವಿರೋಧವಾಗಿರುವಂಥ ಕಾನೂನು. ಸೊ ಮುಂಚೆ ಕೇಂದ್ರ ಸರ್ಕಾರ 100ಕ್ಕೆ 100ರಷ್ಟು ಹಣ ಕೊಡ್ತಾಯಿತ್ತು, ಈಗ 60-40 ಮಾಡಿದೆ. ಮತ್ತು ಅದರ ಆಯ್ಕೆಯನ್ನು ಅವ್ರ ಕೈಲಿ ಇಟ್ಕೊಂಡಿದೆ. ಯಾವ ಪಂಚಾಯತಿಗೆ ದುಡ್ಡು ಕೊಡಬೇಕು ಅನ್ನೋದು ಅವರಲ್ಲಿದೆ. ನಮ್ಮ.